ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಕಂಪನಿಗಳ ಬಗ್ಗೆ ಬಂದಿರುವಂತಹ ಆರೋಪಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಕಂಪನಿಗಳು ಕೂಡ ತಾವು ಕೆಲಸ ಮಾಡುವಂತಹ ಸೆಕ್ಟರ್ ಅಲ್ಲಿ ಮಾರ್ಕೆಟ್ ಲೀಡರ್ ಕಂಪನಿಗಳು. ಈ ಎರಡು ಕಂಪನಿಗಳ ಮೇಲೆ ಗಂಭೀರ ಆರೋಪವನ್ನ ಮಾಡಲಾಗಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಏನು ಆರೋಪ, ಇದರ ಇಂಪ್ಯಾಕ್ಟ್ ಏನಿರಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ stock H D F C bank. ನಿಮಗೆ ಗೊತ್ತಿರಬಹುದು, ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ number one stock according to market cap, ಹಾಗೆ ಸೆಕ್ಟರ್ ಅಲ್ಲಿ ಮಾರ್ಕೆಟ್ ಲೀಡರ್ ಕೂಡ ಹೌದು. ಈ ಕಂಪನಿ ಬಗ್ಗೆ ಒಂದು ಗಂಭೀರ ಆರೋಪ ಬಂದಿದೆ ಈಗ. ಏನು ಅಂತ ನೋಡಬಹುದು. Lilavati Trust seeks suspension, prosecution of H D F C Bank C E O report. Reports ಮೂಲಕ ಬಂದಿರುವಂತಹ ಸುದ್ದಿ. ಲೀಲಾವತಿ ಟ್ರಸ್ಟ್ ಕಂಪನಿಯ ಸಿಇಒ ಅವರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಹಾಗೂ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಕೇಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಇವರು ಕೋರ್ಟ್ಗೆ ಕೂಡ ಹೋಗ್ಬೋದು ಅನ್ನುವಂತ ಸುದ್ದಿ ಬರ್ತಾ ಇದೆ. ಹಾಗಾದ್ರೆ H D F C Bank C E O ಮೇಲೆ ಏಕೆ ಈ ರೀತಿಯ ಆರೋಪವನ್ನ ಮಾಡ್ಲಾಗ್ತಾ ಇದೆ? ಅದಕ್ಕೆ ಬ್ಯಾಂಕ್ ಏನಾದ್ರೂ ಈಗಾಗಲೇ ರಿಯಾಕ್ಷನ್ ಮಾಡಿದ್ಯಾ? ಇದ್ರ ಬಗ್ಗೆ ನಾವು ನೋಡೋಣ. ನೋಡಬಹುದು, Lilavati Kirtilal Mehta Medical Trust has urged the Reserve Bank of India and the Enforcement Directorate to immediately suspend and prosecute H D F C Bank C E O Shashidhar Jagdishan, accusing the bank of enabling fraud, according to a report by N D T V Profit. N D T V Profit report ಮಾಡಿರೋ ಪ್ರಕಾರ Lilavati Kirtilal Mehta Medical Trust Reserve Bank ಹಾಗೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇಡಿಗೆ ಲೆಟರ್ ಬರೆದು ಒತ್ತಾಯ ಮಾಡ್ತಾ ಇದೆ H D F C Bank C E O Shashidhar Jagdishan ಅವರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಹಾಗೆ ವಿಚಾರಣೆಯನ್ನ ಮಾಡ್ಲಿಕ್ಕೆ. ಯಾಕೆ ಅಂತ ನೋಡಿದರೆ, accusing the bank of enabling fraud. Fraud ಅನ್ನ ಇವರು ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡ್ತಿದ್ದಾರೆ. ಯಾವ ರೀತಿ ಫ್ರಾಡ್ ಅಂತ ನೋಡಿದರೆ ನೋಡಬಹುದು. In a letter dated June five, trust alleged that senior officials at H D F C Bank facilitated the diversion of twenty-five crore through a suspicious property transaction. ಕಂಪನಿಯ ಸೀನಿಯರ್ ಅಫಿಷಿಯಲ್ಸ್ ಇಪ್ಪತ್ತೈದು ಕೋಟಿ ಸಸ್ಪಿಷಿಯಸ್ ಅಂದ್ರೆ ಅನುಮಾನಾಸ್ಪದ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನು ಮಾಡ್ತಿದ್ದಾರೆ. Failing to flag the transfer despite red alerts. Red alerts ಇದ್ರೂ ಕೂಡ ಈ ಟ್ರಾನ್ಸಾಕ್ಷನ್ ಅನ್ನ ಮಾಡಿದ್ದಾರೆ. And allowing the closure of the account without proper investigation. Proper investigation ಮಾಡದೇನೆ account ಅನ್ನ ಕ್ಲೋಸ್ ಕೂಡ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಲೀಲಾವತಿ ಟ್ರಸ್ಟ್ ಮಾಡ್ತಾ ಇದೆ. ಹಾಗೆ ಇದಕ್ಕೆ ಅವರು ಕೆಲವು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ನೋಡಬಹುದು, the trust demand is supported by a May thirty order from a Mumbai magistrate court directing the Bandra police to register an F I R against Jagdishan and seven others. ಇತ್ತೀಚೆಗೆ ಮುಂಬೈನ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇವರ ಮೇಲೆ ಎಫ್ಐಆರ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ ಪೊಲೀಸ್ಗೆ, ಜಗದೀಶನ್ ಹಾಗೂ ಇತರೆ ಏಳು ಜನರ ಮೇಲೆ, ಮೇ ಮೂವತ್ತನೇ ತಾರೀಕು. ಈ ವಿಷಯವನ್ನು ಕೂಡ ಇವರು ಮೆನ್ಷನ್ ಮಾಡ್ತಿದ್ದಾರೆ ತಮ್ಮ ಆರೋಪದಲ್ಲಿ. ಒಟ್ಟಿನಲ್ಲಿ ಇಪ್ಪತ್ತೈದು ಕೋಟಿ ಫ್ರಾಡ್ ಅಲಿಗೇಷನ್ ಕಂಪನಿಯ ಸಿಇಒ ಅಂಡ್ ಬೇರೆ ಸೀನಿಯರ್ ಅಫಿಷಿಯಲ್ಸ್ ನ ಮೇಲೆ ಮಾಡ್ತಾ ಇದ್ದಾರೆ ಲೀಲಾವತಿ ಟ್ರಸ್ಟ್ ಅವರು. ಹಾಗೆ ಇದಕ್ಕೆ ಈಗಾಗಲೇ H D F C bank ಕೂಡ ರೆಸ್ಪಾಂಡ್ ಮಾಡಿದೆ, ಉತ್ತರವನ್ನ ಕೊಟ್ಟಿದೆ. ಯಾಕೆ ಇವರು ಈ ರೀತಿ ಅಲಿಗೇಷನ್ ಮಾಡ್ತಿದ್ದಾರೆ, ಇದರಲ್ಲಿ ಸತ್ಯಾಂಶ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಬ್ಯಾಂಕ್ ಹೇಳಿದೆ. ಖಂಡಿತ ಇಲ್ಲಿ ಫ್ರಾಡ್ ಆಗಿದ್ಯಾ ಇಲ್ವಾ ಅಂತ ಗೊತ್ತಾಗೋದು ಪ್ರಾಪರ್ ಇನ್ವೆಸ್ಟಿಗೇಷನ್ ನ ನಂತರನೇ. ಆರೋಪ ಬಂದಾಗ ಯಾರು ಕೂಡ ಸುಮ್ಮನೆ ಕೂರೋದಿಲ್ಲ. ಆದ್ರೆ ಅವರ ಆರೋಪದಲ್ಲಿ ಹುರುಳಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇವರು ಕೊಟ್ಟಿದ್ದಾರೆ. ಅಂದ್ರೆ ಬ್ಯಾಂಕ್ ಅವರು ನೋಡಬಹುದು, H D F C Bank's M D and C E O Mister Shashidhar Jagdishan is being targeted by unscrupulous persons who are abusing the legal process to thwart the recovery of the long outstanding loan due to the bank from recalcitrant defaulters. ಅಂದ್ರೆ ಏನು, ಈ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಇವರು, ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಂ ಡಿ ಅಂಡ್ ಸಿಇಒ ನ. ಅದರಲ್ಲೂ ಲೀಗಲ್ ಪ್ರೋಸೆಸ್ ನ ಇವರು ಅಬ್ಯೂಸ್ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಬ್ಯಾಂಕ್ ತುಂಬಾ ದಿನದಿಂದ ಔಟ್ಸ್ಟ್ಯಾಂಡಿಂಗ್ ಆಗಿ ಉಳಿದಿರುವಂತಹ ಲೋನ್ ಅನ್ನ ರಿಕವರಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ಆದ್ರೆ ಇದಕ್ಕೆ ಇವರು ಅಡ್ಡಿಪಡಿಸ್ತಿದ್ದಾರೆ ಈ ರೀತಿಯ ಆರೋಪಗಳನ್ನ ಮಾಡಿ ಅಂತ ಹೇಳ್ತಾ ಇದೆ. ನೋಡಬಹುದು, the allegations made by Lilavati Trust, its trustees and officials against the bank M D and C E O are baseless and malicious. ಅವರ ಆರೋಪಗಳು ಬೇಸ್ಲೆಸ್ ಅಂತ ಹೇಳ್ತಾ ಇದೆ ಬ್ಯಾಂಕ್. ಜೊತೆಗೆ the outrageous and preposterous allegations are strongly and categorically denied. ಈ ಎಲ್ಲ ಆರೋಪಗಳನ್ನ ಬ್ಯಾಂಕ್ ಡಿನೈ ಮಾಡಿದೆ, ಅದನ್ನ ಅಲ್ಲಗಳೆದಿದೆ. ಜೊತೆಗೆ ಆ ಟ್ರಸ್ಟ್ ಬಗ್ಗೆ ಕೂಡ ಕೆಲವು ಇಂಪಾರ್ಟೆಂಟ್ ಮಾಹಿತಿಯನ್ನು ಅವರು ಹಂಚಿಕೊಂಡಿದ್ದಾರೆ. The trustee Prashant Mehta and his family members owe substantial amounts to H D F C Bank which were never repaid. ಈ ಟ್ರಸ್ಟ್ ಏನಿದೆ ಲೀಲಾವತಿ ಟ್ರಸ್ಟ್, ಇವರು ಹಾಗೂ Prashant Mehta and his family, ಅವರ ಫ್ಯಾಮಿಲಿ ಒಂದಷ್ಟು ಲೋನ್ ಅನ್ನ ತಗೊಂಡಿದ್ದಾರೆ H D F C bank ಇಂದ. ಆದ್ರೆ ತುಂಬಾ ದಿನದಿಂದ ಇವರು ಅದನ್ನ ರೀಪೇನೆ ಮಾಡಿಲ್ಲ ಅಂತ ಹೇಳ್ತಾರೆ bank. Recovery and enforcement actions have been taken by the bank. Bank recovery ಮಾಡ್ಲಿಕ್ಕೆ ಬೇಕಾದಂತ ಆಕ್ಷನ್ಸ್ ಅನ್ನ ತಗೊಂಡಿದೆ. ಅದರಲ್ಲೂ ಎಸ್ಪೆಷಲಿ ಲಾಸ್ಟ್ ಎರಡು ದಶಕಗಳಿಂದ ನಡೀತಿದೆ ಇದು. At every stage Prashant Mehta and his other family members have launched numerous vexatious legal actions. ಪ್ರತಿ ಸ್ಟೇಜ್ ಅಲ್ಲೂ ಕೂಡ, ಅಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ರಿಕವರಿ ಪ್ರಯತ್ನಗಳು ನಡೀತಾ ಇದೆ. ಪ್ರತಿ ಹಂತದಲ್ಲೂ ಕೂಡ ಇವರು ಈ ರೀತಿಯ ಹಲವು ಲೀಗಲ್ ಆಕ್ಷನ್ಸ್ ಗಳ ಮೂಲಕ ಇದಕ್ಕೆ ತಡೆಯೊಡ್ತಿದ್ದಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದೆ ಬ್ಯಾಂಕ್. ಜೊತೆಗೆ having consistently failed at all levels including the honourable Supreme Court. Even Supreme Court ಅಲ್ಲೂ ಕೂಡ ಇವರು ಫೇಲ್ ಆಗಿದ್ದಾರೆ. ಏನು ಬ್ಯಾಂಕ್ ನ ಮೇಲೆ ಅಲಿಗೇಷನ್ಸ್ ಅಥವಾ ಲೀಗಲ್ ಆಕ್ಷನ್ಸ್ ಗೆ ಟ್ರೈ ಮಾಡಿದ್ದಾರೆ, ಅಲ್ಲೆಲ್ಲಾನು ಕೂಡ ಇವರು ಫೇಲ್ ಆಗಿದ್ದಾರೆ. ಬಟ್ ಸ್ಟಿಲ್ ಅದನ್ನ ಇವರು ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ, ಬ್ಯಾಂಕ್ ಹಣವನ್ನ ರೀಪೇ ಮಾಡ್ದೇನೆ ಅಂತ ಹೇಳ್ತಾ ಇದೆ. ಅಂದ್ರೆ ಇವರು ಲೀಗಲ್ ಆಕ್ಷನ್ಸ್ ನ ಮೂಲಕ ಬ್ಯಾಂಕ್ ನ ಅಥವಾ ಬ್ಯಾಂಕ್ ಮ್ಯಾನೇಜ್ಮೆಂಟ್ ನ ಎದುರಿಸಕ್ ನೋಡ್ತಿದ್ದಾರೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದೆ H D F C bank. ಅಂದ್ರೆ ಟೋಟಲ್ ಓವರ್ ಆಲ್ ಇಶ್ಯೂ ಏನಂತಂದ್ರೆ ಲೀಲಾವತಿ ಟ್ರಸ್ಟ್ ಒಂದಷ್ಟು ಲೋನ್ಸ್ ಅನ್ನ ರೀಪೇ ಮಾಡಬೇಕಾಗಿದೆ H D F C bank. ಅದು ಕಳೆದ ಇಪ್ಪತ್ತು ವರ್ಷಗಳಿಂದ ಇದರಲ್ಲಿ ಹಗ್ಗಜಗ್ಗಾಟ ನಡೀತಾ ಇದೆ. ಪ್ರತಿ ಸಲಾನು ಕೂಡ ಅವರು ಬೇರೆ ಬೇರೆ ಲೀಗಲ್ ಆಕ್ಷನ್ಸ್ ನ ಸ್ಟಾರ್ಟ್ ಮಾಡೋ ಮೂಲಕ ಅದಕ್ಕೆ ತಡೆಯೊಡ್ತಿದ್ದಾರೆ. ಬಟ್ ಎಲ್ಲ ಕಡೆ ಈಗಾಗಲೇ ಫೇಲ್ಯೂರ್ ಆಗಿದ್ದಾರೆ according to H D F C Bank statement. ಈಗ ಮತ್ತೊಂದು ಹೊಸ ಪ್ರಯತ್ನ ಅಂತ ಹೇಳ್ತಾ ಇದೆ ಇದನ್ನ.
ಬಟ್ ಇದರಲ್ಲಿ ಎಷ್ಟು ನಿಜಾಂಶ ಇದೆಯೋ ಗೊತ್ತಿಲ್ಲ. ಒನ್ಸ್ ಆರ್ ಬಿ ಐ ಏನಾದ್ರು ಇಲ್ಲಿ ಇನ್ವೆಸ್ಟಿಗೇಷನ್ಸ್ ಕಂಡಕ್ಟ್ ಮಾಡಿದ್ರೆ ಆಗ ನಮ್ಗೆ ಗೊತ್ತಾಗ್ಬೋದೇನೋ. ಹಾಗೆ ಇನ್ನೂ ಒಂದು ಕೆಲವು ಅಲಿಗೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಇಲ್ಲಿ. Actually H D F C bank ಏನು ಲೋನ್ ರಿಕವರಿ ಮಾಡ್ಲಿಕ್ಕೆ ಟ್ರೈ ಮಾಡಿದೆ, ಇವರು ಕಂಪನಿಯ ಕರೆಂಟ್ ಸಾರಿ ಟ್ರಸ್ಟ್ ನ ಕರೆಂಟ್ ಟ್ರಸ್ಟಿ ಏನಿದ್ದಾರೆ, ಅವರ ತಂದೆ ಇವರ ಹರಾಸ್ಮೆಂಟ್ ಇಂದಾನೆ ತೀರೋಗಿದ್ದಾರೆ ಅನ್ನುವಂತ ಅಲಿಗೇಷನ್ಸ್ ಅನ್ನು ಕೂಡ ಆ ಟ್ರಸ್ಟ್ ಮಾಡ್ತಾ ಇದೆ. ರಿಕವರಿ ಮಾಡ್ಲಿಕ್ಕೆ ಹರಾಸ್ ಮಾಡಿದ್ದಾರೆ, ಹಾಗಾಗಿ ಅವರು ತೀರೋಗಿದ್ದಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದೆ ಟ್ರಸ್ಟ್. ಈ ರೀತಿಯ ಆರೋಪ ಪ್ರತ್ಯಾರೋಪಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಆಕ್ಚುಲಿ ಇನ್ ಕೇಸ್ ಅವರು ಲೋನ್ ತಗೊಂಡಿದ್ರೆ, ಅದನ್ನ ಪ್ರಾಪರ್ ಆಗಿ ಟೈಮ್ ಟು ಟೈಮ್ ಪೇ ಮಾಡಿದ್ರೆ ಬಹುಶಃ ಸಮಸ್ಯೆಗಳು ಬರ್ತಿರ್ಲಿಲ್ಲ ಅನ್ಸುತ್ತೆ. ಅವರ ಕಡೆಯಿಂದ ಆಗಿರುವಂತ ಮಿಸ್ಟೇಕ್ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಇನ್ ಕೇಸ್ ಈ ಇಪ್ಪತ್ತೈದು ಕೋಟಿ ಫ್ರಾಡ್ ಏನಾದ್ರೂ ಆಗಿದ್ರೆ ಅದು ಖಂಡಿತ ಬ್ಯಾಂಕ್ ನ ಸೀನಿಯರ್ ಅಫಿಷಿಯಲ್ಸ್ ಇಂದ ಆಗಿರುವಂತ ತಪ್ಪಾಗುತ್ತೆ. ಬಟ್ ಇಲ್ಲಿ ಆರೋಪ ಮಾಡ್ತಿರೋದು ಯಾರು, ಅದ್ರ ಮೇಲೂ ಕೂಡ ಕೆಲವು ಸಲ ಡಿಪೆಂಡ್ ಆಗುತ್ತೆ, ಇದರಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನೋದು. ಹಾಗಾಗಿ ಸದ್ಯದ ಮಟ್ಟಿಗಂತೂ ವೆಯ್ಟ್ ಮಾಡಬೇಕಾಗುತ್ತೆ, ಯಾವ ರೀತಿಯ ಔಟ್ಕಮ್ ಬರುತ್ತೆ, ಆರ್ ಬಿ ಐ ಏನ್ ನಿರ್ಧಾರವನ್ನು ತಗೊಳುತ್ತೆ ಅನ್ನೋದ್ರ ಮೇಲೆ. ಓವರ್ ಆಲ್ ನಾಳೆ H D F C bank ಅನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಆಕ್ಚುಲಿ ಇದು ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್. ಹಾಗಾಗಿ ರಿಯಾಕ್ಷನ್ ನಮ್ಗೆ ಸೋಮವಾರ ಅಂದ್ರೆ ನಾಳೆ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ, ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಆರ್ ಬಿ ಐ ಏನ್ ಆಕ್ಷನ್ ತಗೊಳುತ್ತೆ, ಇಡಿ ಏನ್ ಆಕ್ಷನ್ ತಗೊಳುತ್ತೆ ನೋಡ್ಬೇಕಾಗುತ್ತೆ ಕಾದು. ಇನ್ನು ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಅದು ಏಷ್ಯನ್ ಪೇಂಟ್ಸ್. ಇದು ಪೇಂಟ್ ಸೆಕ್ಟರ್ ನ ದಿಗ್ಗಜ, ಪೇಂಟ್ ಸೆಕ್ಟರ್ ಅಲ್ಲಿ ಮಾರ್ಕೆಟ್ ಲೀಡರ್ ಸ್ಟಾಕ್. ಈ ಕಂಪನಿಯ ಬಗ್ಗೆ ಕಂಪನಿಯ ಕಾಂಪಿಟೇಟರ್ ಒಂದು ಆರೋಪವನ್ನ ಮಾಡಿದೆ. ಅದು ಯಾರು ಅಂತ ನೋಡಿದರೆ ಬಿರ್ಲಾ ಓಪಸ್. ನೋಡಬಹುದು, Asian Paints faces abuse complaint from Birla Opus Paints, formal C C I probe likely soon. ಹಾಗಾದ್ರೆ ಏನಿದು ಆರೋಪ ನೋಡಬಹುದು. India's largest paints manufacturing company is alleged that abused its dominant position by threatening dealers to stop dealing with Grasim Industries, owner of Birla Opus Paints, people with knowledge of the matter said. ಅಂದ್ರೆ ಕಂಪನಿ ತನ್ನ ಡೀಲರ್ಸ್ ಏನಿದ್ದಾರೆ ಅವರುಗಳಿಗೆ ವಾರ್ನ್ ಮಾಡಿದೆ, ಬಿರ್ಲಾ ಓಪಸ್ ಜೊತೆ ಡೀಲ್ ಮಾಡೋದನ್ನ ನಿಲ್ಸಿ ಅಂತ ಆರೋಪವನ್ನ ಬಿರ್ಲಾ ಓಪಸ್ ಮಾಡ್ತಾ ಇದೆ. ಜೊತೆಗೆ ನೋಡಬಹುದು, ಇದ್ರ ಬಗ್ಗೆ ನವೆಂಬರ್ ಅಲ್ಲೇ ಕಂಪ್ಲೇಂಟ್ ಮಾಡಿದೆ ಬಿರ್ಲಾ ಓಪಸ್ ಅಥವಾ ಗ್ರಾಸಿಮ್ ಇಂಡಸ್ಟ್ರೀಸ್. ಯಾಕೆಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಡೀಲರ್ಸ್ ಅನ್ನ ಕಂಟ್ರೋಲ್ ಮಾಡಿದ್ರೆ ಸೇಲ್ಸ್ ಅನ್ನ ಕಂಟ್ರೋಲ್ ಮಾಡಬಹುದು. ಹಾಗಾಗಿ ಡೀಲರ್ಸ್ ನೆಟ್ವರ್ಕ್ ಡಾಮಿನೆಂಟ್ ಆಗಿದೆ ಕಂಪನಿದು. ಯಾಕಂದ್ರೆ ದಶಕಗಳಿಂದ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರುವಂತಹ ಕಂಪನಿ. ಹಾಗಾಗಿ ತನ್ನ ಡಾಮಿನೆಂಟ್ ಪೊಸಿಷನ್ ಅನ್ನ ಬಳಸ್ಕೊಂಡು ತನ್ನ ಡೀಲರ್ಸ್ ಮೇಲೆ ಒತ್ತಡವನ್ನ ಹೇರ್ತಾ ಇದೆ, ಬಿರ್ಲಾ ಓಪಸ್ ಜೊತೆ ಬಿಸ್ನೆಸ್ ಅನ್ನ ಮಾಡೋದನ್ನ ನಿಲ್ಸಿ ಅನ್ನುವಂತ ಆರೋಪವನ್ನ ಮಾಡ್ತಾ ಇದೆ ಗ್ರಾಸಿಮ್ ಇಂಡಸ್ಟ್ರೀಸ್. ನೋಡಬಹುದು, in the complaint Birla Opus claimed that Asian Paints threatened to reduce credit limits, denying contracts for dealers if they worked with Grasim Industries, the sources added. Company ಏನ್ ಕ್ರೆಡಿಟ್ ಕೊಡುತ್ತೆ ಅದರ ಲಿಮಿಟ್ಸ್ ಅನ್ನ ರೆಡ್ಯೂಸ್ ಮಾಡುವಂತ ಬೈಔಟ್ಸ್ ಇದೆ, ಜೊತೆಗೆ ಕಾಂಟ್ರಾಕ್ಟ್ಸ್ ಅನ್ನ ಕ್ಯಾನ್ಸಲ್ ಮಾಡುವಂತ ಮಾತನ್ನು ಕೂಡ ಆಡಿದೆ ಡೀಲರ್ಸ್ ಜೊತೆ ಅನ್ನುವಂತ ಆರೋಪವನ್ನ ಮಾಡ್ತಾ ಇದೆ. ಹಾಗೆ ನೋಡಬಹುದು, Asian Paints engaged in restrictive tactics by delaying supplies and limiting access to tinting machines to warn dealers, the sources said. ಸಪ್ಲೈನ delay ಮಾಡೋ ಮೂಲಕ ಹಾಗೆ ಟಿಂಟಿಂಗ್ ಮೆಷಿನ್ಸ್ ಅಕ್ಸೆಸ್ ನ ಲಿಮಿಟ್ ಮಾಡೋ ಮೂಲಕ ಡೀಲರ್ಸ್ ಗಳಿಗೆ ತೊಂದರೆ ಕೊಟ್ಟು ವಾರ್ನಿಂಗ್ ಮಾಡುವಂತ ಕೆಲಸವನ್ನ ಮಾಡಿದೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಡೀಲರ್ಸ್ಗೆ ನೀವು ಬಿರ್ಲಾ ಓಪಸ್ ಜೊತೆ ವ್ಯವಹಾರವನ್ನ ನಿಲ್ಲಿಸಿ, ಇಲ್ಲಾಂದ್ರೆ ನಾವು ನಿಮ್ಮ ಮೇಲೆ ಆಕ್ಷನ್ ತಗೊಳ್ಬೇಕಾಗತ್ತೆ ಅನ್ನುವಂತ ಕೆಲಸ ಮಾಡಿದೆ ಅಂತ ಈ ಆರೋಪವನ್ನ ಬಿರ್ಲಾ ಓಪಸ್ ಮಾಡ್ತಾ ಇದೆ. ಬಹುಶಃ ಸದ್ಯದಲ್ಲೇ C C I, Competition Commission of India, ಇದರ ಮೇಲೆ ಫಾರ್ಮಲ್ ಪ್ರೋಬ್ ಅನ್ನು ಕೂಡ ಮಾಡಬಹುದು ಅನ್ನುವಂತ ಸುದ್ದಿಗಳು ಬರ್ತಾ ಇದೆ, ನೋಡೋಣ. ಹಾಗಾದ್ರೆ ಈ ವಿಷಯದಲ್ಲಿ ಸತ್ಯತೆ ಅಡಗಿದ್ಯಾ ಅಂತ ನೋಡಿದ್ರೆ ಖಂಡಿತ ಚಾನ್ಸಸ್ ಅಂತೂ ಇದೆ. ಯಾಕೆಂತಂದ್ರೆ ಏಷ್ಯನ್ ಪೇಂಟ್ಸ್ ಒಂದು ಮಾರ್ಕೆಟ್ ಲೀಡರ್ ಸ್ಟಾಕ್ ಅಥವಾ ಮಾರ್ಕೆಟ್ ಲೀಡರ್ ಕಂಪನಿ, ಮಾರ್ಕೆಟ್ ಅಲ್ಲಿ ಡಾಮಿನೆಂಟ್ ಪೊಸಿಷನ್ ಅನ್ನ ಹೊಂದಿರುವಂತಹ ಕಂಪನಿ. ಯಾವುದೇ ಹೊಸ ಕಂಪನಿ ಸೆಗ್ಮೆಂಟ್ ಗೆ ಬರುತ್ತೆ ಅಂದ್ರೆ ಅವರುಗಳನ್ನ ಹೊಸಕಾಕುವಂತ ಪ್ರಯತ್ನವನ್ನ ಮಾರ್ಕೆಟ್ ಲೀಡರ್ ಕಂಪನೀಸ್ ಮಾಡ್ತವೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಅದನ್ನ ಥ್ರೂ ಪ್ರಾಪರ್ ಕಾಂಪಿಟೇಷನ್ ನ ಮೂಲಕ ಮಾಡೋದು ಬೇರೆ, ಬಟ್ ಈ ರೀತಿ ಎದುರಿಸಿ ಮಾಡೋದು ಬೇರೆ. ಪ್ರಾಪರ್ ಕಾಂಪಿಟೇಷನ್ ನ ಮೂಲಕ ಮಾಡಿದ್ರೆ ಅದು ಲೀಗಲ್ ಆಗುತ್ತೆ, ಬಟ್ ಎದುರಿಸಿ ಮಾಡೋಕೋದ್ರೆ ಅದು ಇಲ್ಲಿಗಲ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಖಂಡಿತ ಕಂಪನಿಗೆ ಕೆಲವೊಂದು ಸಮಸ್ಯೆಗಳು ಎದುರಾಗುತ್ತೆ ಲೀಗಲಿ. ಹಾಗೆ ಇಲ್ಲಿ ಇನ್ ಕೇಸ್ ಈ ಆರೋಪ ಸಾಬೀತಾದ್ರೂ ಕೂಡ ಅಂತಹ ದೊಡ್ಡ ಸಮಸ್ಯೆ ಏನಾಗೋದಿಲ್ಲ ಕಂಪನಿಗೆ. ಯಾಕೆಂದ್ರೆ ಒಂದಷ್ಟು ಫೈನ್ ಅನ್ನ ಹಾಕ್ತಾರೆ, ಫೈನ್ ಕಟ್ಟಿ ಸುಮ್ನಾಗುತ್ತೆ ಕಂಪನಿ ಅಷ್ಟೇ. ಜೊತೆಗೆ ಇನ್ವೆಸ್ಟರ್ಸ್ ಕೂಡ ಇದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ ಕೇಸ್ ಫ್ರಾಡ್ ಆಗಿದೆ ಅಂದ್ರೆ ಆ ಕೇಸ್ಗಳಿಗೆ ಖಂಡಿತ ಇನ್ವೆಸ್ಟರ್ಸ್ ತಲೆ ಕೆಡಿಸ್ಕೊಳ್ಬೇಕು. ಬಟ್ ಈ ರೀತಿ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಗಳು ನಡೀತಾ ಇರುತ್ತೆ ಪ್ರತಿ ಬಿಸ್ನೆಸ್ ಅಲ್ಲೂ ಕೂಡ. ಆದ್ರೆ ಸಾಧ್ಯವಾದಷ್ಟು ಲೀಗಲ್ ಆಗಿ ಮಾಡಿದ್ರೆ ಒಳ್ಳೇದು. ಇಲ್ಲಿಗಲ್ ಪ್ರಾಕ್ಟೀಸಸ್ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ಸ್ ಅಲ್ಲ ಕಂಪನೀಸ್ಗೆ. ಸೊ ಫ್ರಾಡ್ ಕೇಸಸ್ಗೂ ಈ ರೀತಿಯ ಆರೋಪಗಳಿಗೂ ಲಾಟ್ ಆಫ್ ಡಿಫರೆನ್ಸಸ್ ಇರುತ್ತೆ. ಎರಡನ್ನು ನಾವು ಒಂದೇ ತಕ್ಕಡಿಯಲ್ಲಿ ತೂಗಕ್ಕಾಗೋದಿಲ್ಲ. ಬಟ್ ಎರಡು ಕೂಡ ಆರೋಪಗಳೇ. ನೋಡೋಣ ಏನು ಔಟ್ಕಮ್ ಬರುತ್ತೆ H D F C bank ಅಲ್ಲಿ ಹಾಗೂ ಏಷ್ಯನ್ ಪೇಂಟ್ಸ್ ಅಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.